ಔರಾದಿ ಗ್ರಾಮದಲ್ಲಿ ನಡೆದಿರುವಂತಹ ಕಳಪೆ ರಸ್ತೆ ಕಾಮಗಾರಿ ಕುರಿತು ನಮ್ಮ ಪ್ರತಿನಿಧಿ ರಾಜೇಶ್ ಹೋಗಾರ್ ನಡೆಸಿರುವಂತಹ ಪ್ರತ್ಯಕ್ಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಸರ್ಕಾರ ಹಳ್ಳಿಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ಅನುದಾನವನ್ನು ಕೂಡ ಈಗ ನೀಡ್ತಾ ಇರೋದಂತ ಹೇಳ್ಬೋದು. ಆದರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಹಾಗೂ ಏನು ಗುತ್ತಿಗೆದಾರರ ನಿರ್ಲಕ್ಷ್ಯತನದಿಂದ ಸಾಕಷ್ಟು ರಸ್ತೆಗಳು ಕೂಡ ಹಾಳಾಗ್ತಾ ಇರತಕ್ಕಂಥದ್ದು. ನಾವು ಇವತ್ತು ಕಿತ್ತೂರು ತಾಲೂಕಿನ ಏನೋ ಒಂದು ಔರಾದಿ ಗ್ರಾಮದಲ್ಲಿದ್ದೀವಿ. ಔರಾದಿ ಗ್ರಾಮದಲ್ಲಿ ಈಗ ಕಳೆದ ಹದಿನೈದು ದಿನಗಳ ಹಿಂದೆನೇ ಇಲ್ಲಿ ಒಂದು ರಸ್ತೆಯನ್ನ ಮಾಡಿರ್ತಕ್ಕಂಥದ್ದು. ಲೋಕೋಪಯೋಗಿ ಇಲಾಖೆಯಿಂದ ಒಂದು ಕಾಮಗಾರಿ ಮಾಡಿದ್ದಾರೆ. ಕಳೆದ ಹದಿನೈದು ದಿನಗಳ ಹಿಂದೆ ಮಾಡುವಂಥ ರಸ್ತೆ ಈಗ ಸಂಪೂರ್ಣವಾಗಿ ಏನೋ ಒಂದು ರೀತಿಯಲ್ಲಿ ಕೆಟ್ಟು ಹೋಗಿರತಕ್ಕಂಥದ್ದು, ಸಾಕಷ್ಟು ಪ್ರಮಾಣದಲ್ಲಿ ಕೆಟ್ಟು ಹೋಗಿರತಕ್ಕಂಥದ್ದು. ಏನು ಕಿತ್ತೂರಿಂದ ಸುಮಾರು ಏನಂತಂದ್ರೆ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಇರುವಂಥ ಔರಾದಿ ಗ್ರಾಮದಲ್ಲಿ ಏನು ಒಂದು ಕಿಲೋಮೀಟರ್ಗೂ ಅಧಿಕ ಏನು ಕಿಲೋಮೀಟರ್ ರಸ್ತೆಯನ್ನು ಕಾಮಗಾರಿಯನ್ನ ಮಾಡಿರ್ತಕ್ಕಂಥದ್ದು ಮಾಡಿ ಈಗ ನಾವು ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತಾ ಯಾವ ರೀತಿ ರಸ್ತೆ ಹದಗೆಟ್ಟಿದೆ. ಏನಂತಂದ್ರೆ ಈಗ ಏನು ಸದ್ಯ ಹದಿನೈದು ದಿನದಲ್ಲಿ ಕಾಮಗಾರಿ ಮಾಡಿರ್ತಕ್ಕಂಥದ್ದು. ಹದಿನೈದು ದಿನದಲ್ಲೇ ರಸ್ತೆ ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ಈಗ ಕೈಲಿ ಕಿತ್ತು ಬರುವಂತ ಏನು ಈ ರೀತಿ ಕಳಪೆವಾಗಿ ಕಾಮಗಾರಿಯನ್ನ ಗುತ್ತಿಗೆದಾರರು ಮಾಡಿರ್ತಕ್ಕಂಥದ್ದು. ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯತನ ಇದರಲ್ಲಿ ತೋರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಸಾಕಷ್ಟು ನೋಡಿದ್ರೆ ಇಷ್ಟು ಏನು ಕಳಪೆ ಏನು ಮಟ್ಟದ ಏನು ಮಟೀರಿಯಲ್ಸ್ ಬಳಕೆ ಮಾಡಿ ಸಾಕಷ್ಟು ಒಂದು ರೀತಿಯಲ್ಲಿ ಕಳಪೆಯನ್ನ ಮಾಡಿ ಸ ಏನು ಸರ್ಕಾರಕ್ಕೆ ವಂಚನೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನಂತಂದ್ರೆ ಒಂದು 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 ಕಾಮಗಾರಿಗೆ ಇಂತಿಷ್ಟಂತ ಎಸ್ಟಿಮೇಟನ್ನು ತಯಾರು ಮಾಡಿರ್ತಾರೆ. ಎಷ್ಟು ಏನು ಕಡಿಯನ್ನು ಬಳಸಬೇಕು, ಡಾಂಬರನ್ನು ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು, ವಿಡ್ತ್ ಎಷ್ಟು ಇರಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಒಂದು ರೀತಿಯಲ್ಲಿ ಎಲ್ಲವನ್ನೂ ಕೂಡ ನಿರ್ಧಾರವನ್ನು ಮಾಡ್ಕೊಂಡಿರ್ತಾರೆ. ಮೊದಲವಾಗಿ ಎಸ್ಟಿಮೇಟ್ ತಯಾರು ಮಾಡ್ತಾರೆ. ಆದರೆ ಎಸ್ಟಿಮೇಟ್ ಪ್ರಕಾರ ಯಾವುದೇ ರೀತಿ ಕಾಮಗಾರಿಯನ್ನ ಮಾಡಿರುವುದಿಲ್ಲ. ಈಗ ನಾವು ಸ್ಥಳೀಯರು ಕೂಡ ಇಲ್ಲಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸುವಂತ ಕೆಲಸ ಮಾಡ್ತೀವಿ. ಏನಂತಂದ್ರೆ ಈ ಇದು ಏನು ಔರಾದಿಗೆ ಏನು ಸಂಪರ್ಕಿಸುವಂತ ಮುಖ್ಯ ರಸ್ತೆ. ಹೀಗಾಗಿ ಈ ಗ್ರಾಮದಲ್ಲಿ ಸಾಕಷ್ಟು ಏನು ವಾಹನಗಳು ಕೂಡ ಇದೇ ಮಾರ್ಗದಲ್ಲಿ ಹಾದು ಹೋಗ್ತವೆ. ಹೀಗಾಗಿ ಈ ಕಳೆದ ಹದಿನೈದು ದಿನದಲ್ಲೇ ಈ ರೀತಿ ರಸ್ತೆ ಕೆಟ್ಟು ಹೋದ್ರೆ ಯಾವ ರೀತಿ ಪರಿಸ್ಥಿತಿ ಆಗುತ್ತೆ?
ಬೆಳವಡಿ ಬೆಳವಡಿ ಸೌದ
ಯಾಕಂದ್ರೆ ಮುಂದಿನ ದಿನದಲ್ಲಿ ಮಳೆಗಾಲ ಕೂಡ ಆರಂಭ ಆಗುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಸಂಪೂರ್ಣವಾಗಿ ರಸ್ತೆ ಹಾಳಾದ್ರೆ ಅಡ್ಡಾಡ್ಲಿಕ್ಕೂ ಕೂಡ ಸಾಕಷ್ಟು ತೊಂದರೆ ಆಗ್ತದೆ. ಈಗ ನಮ್ಮ ಜೊತೆ ಇಲ್ಲಿನ ಸ್ಥಳೀಯರು ಕೂಡ ಇದ್ದಾರೆ. ಸರ್, ಈಗ ಕಳೆದ ಹದಿನೈದು ದಿವಸದಾಗ ಇದು ಕೆಟ್ಟಿರತಕ್ಕಂಥದ್ದು, ಎಸ್ಟಿಮೇಟ್ ಪ್ರಕಾರ ಇವರು ರೋಡ್ ಮಾಡಿಲ್ಲ ಅಂತಂತೀರ?
ಮಾಡೇನೂ ಇಲ್ಲ, ನಮಗೆ ತೋರ್ಸೇನೂ ಇಲ್ಲ, ಯಾವುದೇ ಅಧಿಕಾರಿ ಬಂದಿಲ್ಲ, ಸರಿಯಾಗಿ ಜನರಿಗೂ ಸಂಪರ್ಕ ಮಾಡಿಲ್ಲ. ಯಾರ ಹೇಳಕ್ಕೆ ತಮ್ಮ ಕೆಲಸ ತಾವು ಮಾಡ್ತಾರೆ. ಅದಕ್ಕೆ ಹಿಂಗಾಗಿ ಸಾರ್ವಜನಿಕರು ನಿರ್ಲಕ್ಷ್ಯ ಮಾಡ್ತಾರೆ. ಅದಕ್ಕೆ ಹೀಗೆಲ್ಲ ಕೆಲಸ ಮಾಡಿದರೆ ಈಗ ನಾವು ಒಬ್ಬರು ಕಾಂಗ್ರೆಸ್ಸಲ್ಲಿ ಲೀಡ್ರ್, ನಾವು ನಮ್ಮೂರಾಗ ನಮ್ಗೆ ಜನ ಚೀತು ಅಂತೇಳಿ ಉಗುಳ್ತಾರೆ. ಅಂಥದ್ರಾಗ ಇವ್ರು ಹಿಂಗೆ ಮಾಡಿ ಹೋದರು ಅಂತಂದ್ರೆ ಸಂಬಂಧಪಟ್ಟವರು ಯಾಕೆ ಇದನ್ನು ನಿರ್ಲಕ್ಷ್ಯ ಮಾಡ್ತಾರೆ?
ಇದು ಏನು ಸ್ಥಳೀಯರು ಮಾತಕ್ಕಂತ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿನ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಈ ಬಗ್ಗೆ ಯಾವುದೇ ರೀತಿ ಕ್ರಮ ವಹಿಸ್ತಾ ಇಲ್ಲ.
ಈ ನಾವು ಇದನ್ನು ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯ ಸರಿಪಡಿಸುವಂಥ ಕೆಲಸ ಮಾಡ್ತಿಲ್ಲ. ಮುಂದಿನ ದಿನಗಳಲ್ಲಿ ಮಳೆಗಾಲ ಏನು ಆರಂಭವಾದರೆ ಸಾಕಷ್ಟು ರೀತಿಯಲ್ಲಿ ನಮಗೆ ತೊಂದರೆ ಆಗ್ತದೆ. ಇದು ಕಿತ್ತೂರು ಮತ್ತು ಸವದತ್ತಿ ಭಾಗಕ್ಕೆ ಏನು ಅಡ್ಡಾಡುವಂಥ ಮುಖ್ಯ ರಸ್ತೆ ಆಗಿರತಕ್ಕಂಥದ್ದು. ಹೀಗಾಗಿ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಂಡು ಏನೋ ಏನು ಯಾರು ಕಾಮಗಾರಿ ಮಾಡಿದಾರೆ ಆಗ ಕಾಮಗಾರಿ ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಸೂಕ್ತವಾದ ಏನೋ ಏನು ಸರಿಯಾದ ರೀತಿಯಲ್ಲಿ ಏನು ರಸ್ತೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಸಾರ್ವಜನಿಕರು ಕೂಡ ಒತ್ತಾಯನ ಮಾಡ್ತಾ ಇರುತ್ತಂತ ಹೇಳ್ಬೋದು. Belagavi ಯಿಂದ ರಾಜೇಶ್ ಉಗಾರ್, Guarantee News.